ಚರ್ಚೆ ನಡೀತಾ ಇದೆ ಒಂದು ಎರಡು ದಿವಸ ಚರ್ಚೆ ನಡೀತಾ ಇದೆ ಮುಖ್ಯಮಂತ್ರಿಗಳು ಉತ್ತರ ಕನ್ನಡ ಚರ್ಚೆ ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಚರ್ಚೆ ಮಾಡ್ತಾ ಅದಕ್ಕೆ ಅದಕ್ಕೇನಾರ ಪರಿಹಾರ ಕಂಡು ಹಿಡಿದ್ರೆ ಒಂದು ಒಳ್ಳೇದಾಗುತ್ತೆ ಯಾಕೆ ನಮ್ಮ ಹದಿನಾಲ್ಕು ಜಿಲ್ಲೆಗಳು ಬರ್ತವೆ ಉತ್ತರ ಕನ್ನಡ ಕಲ್ಯಾಣ ಕರ್ನಾಟಕ ಕಿತ್ತೂರು ಕರ್ನಾಟಕ ಅದೇ ಅದಕ್ಕೆ ಈ ಚರ್ಚೆಗಿಂತ ಮುಖ್ಯ ಅಂದ್ರೆ ಇಲ್ಲೊಂದು ನಮ್ಮ ಹದಿನಾಲ್ಕು ಜಿಲ್ಲೆಗಳೊಂದು ಇಪ್ಪ ಒಂದು ಐವತ್ತು ಸಾವಿರ ಪ್ಯಾಕೇಜ್ ಕಡೆ ಏನೋ ಬಜೆಟ್ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ ಬರೀ ಚರ್ಚೆ ಮಾಡುದು ಮತ್ತು ಅಲ್ಲಿ ಹಂಗೆ ಉಳಿದು ಆಗಬಾರ್ದ ಒಂದು ಐವತ್ತು ಸಾವಿರ ಹ್ಞೂ ಪ್ರತ್ಯೇಕ ಬಜೆಟ್ನ ಒಂದು ಬಜೆಟ್ ಆಯ್ತಲ್ಲ ಒಂದು ಐವತ್ತು ಸಾವಿರ ಬಜೆಟ್ ಘೋಷಣೆ ಮಾಡಿದರೆ ಈಗ ಹೆಂಗ ಮೈಸೂರು ಆ ಭಾಗ ಆಯ್ತು ಮತ್ತು ಮಧ್ಯ ಕರ್ನಾಟಕ ಆಯ್ತು ಈ ಭಾಗ ಒಂದು ಐವತ್ತು ಸಾವಿರ ಘೋಷಣೆ ಮಾಡಿದ್ರೆ ಐವತ್ತು ಸಾವಿರ ಕೂಡಿ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗ್ಬೋದು ನಮ್ಮ ಹದಿನಾಲ್ಕು ಜಿಲ್ಲೆ ಹ್ಞೂ ಹೌದು ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ ಇರೋದ್ರಿಂದ ಆ ತರ ಏನೋ ಹೇಳಬೇಕಾದ್ರು ಯಾಕೆ ನಮ್ಮ ಜಿಲ್ಲೆ ಆದ್ರೆ ಚೆನ್ನಾಗಿ ಯಾಕೆ ಗೋಕಾಕ್ ಆಯ್ತು ಚಿಕ್ಕೋಡಿ ಆಯಿತು ಬೈಲೊಂಗಲ್ ಆಯ್ತು ಬೆಳಗಾವಿ ಆಯ್ತು ನಾಲ್ಕು ಜಿಲ್ಲೆ ಆದ್ರೆ ಹಿಂದಿನ ಆಗ್ಬೋದು ಆದ್ರೆ ಒಳ್ಳೇದು ಅಂದ್ರೆ ಕೇಂದ್ರ ಸರ್ಕಾರದ್ದು ಗಡಿಗಳನ್ನ ಮಾಡಬಾರ್ದು ಅಂತ ಹೇಳಿ ಡೈರೆಕ್ಷನ್ ಐತೆ ಅದೇ ಅದು ನೀನೇ ಸಚಿವರು ಏನೋ ಉತ್ತರ ಕೊಟ್ಟಿದ್ದಾರೆ ಅದಕ್ಕೆ ನನ್ನ ಬಗ್ಗೆ ಹೋರಾಟ ಜಿಲ್ಲೆ ಆಗಿದೆ ಅನುದಾನ ಮಾತ್ರ ಸಣ್ಣ ಜಿಲ್ಲೆ ಕೊಟ್ಟು ಬೆಳಗಾವಿ ಅನುದಾನ ಕೊಡ್ತಾರೆ ಅದೇ ಇದು ಐವತ್ತು ಸಾವಿರ ಪ್ಯಾಕೇಜ್ ಘೋಷಣೆ ಮಾಡಿದ್ರೆ ಅಭಿವೃದ್ಧಿ ಆಗೇ ಆಗುತ್ತೆ ಜಿಲ್ಲೆ ಆಗ್ಬೇಕಲ್ಲ ಐವತ್ತು ಸಾವಿರ ಮುಖ್ಯಮಂತ್ರಿಗಳು ಸಿದ್ದರಾಮ ಸಾಹೇಬರು ಘೋಷಣೆ ಮಾಡಿ ಅಭಿವೃದ್ಧಿ ಆಗ್ಬಹುದು ಹ್ಞೂ ಬೆಳಗಾಂ ಜಿಲ್ಲೆ ಅಂದ್ರೆ ನೋಡ್ರಿ ಈಗ ಮುಖ್ಯಮಂತ್ರಿ ಸಾಹೇಬ್ ಸಿ ಎಂ ಇದ್ದಾರೆ ಅವರೇ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮುಂದಿನ ದಿನ ನೋಡ್ರಿ ಇನ್ನೂ ಕಾಲಾವಕಾಶ ಅದಕ್ಕೆ ಬಹಳ ಇದೆ ಇನ್ನ ಟೈಮ್ ರಾಜಕಾರಣ ವರ್ಷ ಇರ್ತೀವಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಇದ್ದಾರೆ ಅವರೇ ಎರಡ್ ಸಾವಿರದ ಇಪ್ಪತ್ತೆಂಟದಾಗ ಅವರೇ ಇರ್ತಾರ ಸಿದ್ದರಾಮಯ್ಯ ಆಗಬಹುದು ಮುಂದಿನ ದಿನಗಳಲ್ಲಿ ಅವ್ರಿಗೆ ಮಾಡ್ತಾ ಅದ್ರ ಬಗ್ಗೆ ನಂಗೆ ಮೈತಾ ಈಗ ಮಾತ್ರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇದ್ದಾರೆ ಸಹೋದರರಾಗಿ ಆದ್ರೆ ಮುಖ್ಯಮಂತ್ರಿ ಆಗ್ಲಿ ಮುಂದಿನ ದಿನ ಆಗ್ಲಿ ಈಗ ಸಿದ್ದರಾಮಯ್ಯ ಇದ್ದಾರೆ ಈಗ ಅವರೇ ಮುಂದುವರ್ಲಿ ಮುಂದಿನ ಮಂತವ್ರು ನಮ್ ಸಹೋದರ ಮುಖ್ಯಮಂತ್ರ ನಮಗೂ ಒಂದ್ ಖುಷಿ ಅಂತ ಸಂಗತಿ ಆಗತ್ತಂದ್ರೆ ಬಹಳ ಅಭಿಮಾನಿ ಬಳಕ ಐತ್ರಿ ಸರ ಬೆಂಬಲಿಗ ಇರೋದಾರ ಸಮುದಾಯದ ನಾಯಕ ಇರ್ತಾರೆ ಜಾಸ್ತಿ ಅದ ಮುಂದಿನ್ ದಿನದಲ್ಲಿ ಆಗ್ಬೋದು ಬೇಡಿಕೆ ಕೂಡ ಉತ್ತರ ಕರ್ನಾಟಕ ಅವ್ರ ಏನಾದ್ರು ಆದ್ರೆ ಉತ್ತರ ಕನ್ನಡ ಡೆವಲಪ್ಮೆಂಟ್ ಆಗತ್ತ ಈಗ ಏನಾದ್ರು ಆ ಒಂದ್ ವೇಳೆ ಬದಲಾವಣೆ ಅಂತ ಸನ್ನಿವೇಶಗಳ ಬಂದ್ರೆ ಎಲ್ಲಾ ಬದಲಾವಣೆ ಐತಿ ಏನೋ ಇಲ್ಲೆಲ್ಲ ಸಿದ್ಧ ಮುಖ್ಯಮಂತ್ರಿ ಸಿದ್ಧರಾಮಯ್ಯ ಇರ್ತಾರೆ ಬದಲಾವಣೆ ಇಲ್ವೇ ಇಲ್ಲಾ

ಯಾಕಂದ್ರೆ ಸರ್ಕಾರ ಬರ್ಬೇಕಾದ್ರೆ ರಮೇಶ್ ಇಲ್ಲ ಏನಾಗುತ್ತೆ ಅದೇನು ಗೊತ್ತಿಲ್ಲ ಅಷ್ಟು ಮಾಹಿತಿ ಇಲ್ಲ ನಮ್ಗೆ ಯಾಕಂದ್ರೆ ಅದ ಕಾಂಗ್ರೆಸ್ ಈ ತರ ಆಯ್ತದ ಈ ಕಡೆ ಬಂದಿದ್ರ ಅವ್ರ ಇಲ್ಲಿ ಏನ್ ನಡೀತದೆ ಬಗ್ಗೆ ಮಾಹಿತಿ ಇಲ್ಲ ಮೊನ್ನೆ ಅದಕ್ಕೆ ಗೋಕಾಕ್ ವಿಧಾನಸಭೆ ಕೌಲ್ಗೆ ಇಲ್ಲಿ ಮಾತು ನಾನು ಅನಿವಾರ್ಯ ಕಾಂಗ್ರೆಸ್ ನಂಗೆ ಏನ್ ಬೇಜಾರಿಗೆ ಅನಿವಾರ್ಯವಾಗಿ ಬರ್ಬೇಕಾಯ್ತು ನಾನು ಹಿಂಗೆಲ್ಲಾಂದ್ರೆ ಬಿಟ್ಟಿದ್ ಒಂದ್ ಸ್ವಲ್ಪ ಪಶ್ಚಾತ್ತಾಪ ಪಟ್ಟಂಗ ಪಟ್ಟ ಮಾತಾಡೋದು ರಮೇಶ್ ಜಾರಕೋಳವ್ರ ಹಾ ಇರ್ಬೋದು ಅದ್ ಯಾಕಂದ್ರೆ ಯಾವಾಗ ಪದೇ ಪದೇ ಹೇಳ್ತಿರ್ತಾರ ಅವ್ರ ಮೊದಲಿಂದ ನಾವು ಕಾಂಗ್ರೆಸ್ ಪಕ್ಷಲೇ ಗುರ್ತಿಸ್ಕೊಂಡು ಕಳೆದ ಇಪ್ಪತ್ತೈದು ವರ್ಷದಿಂದ ಏ ಬಗ್ಗೆ ನಮ್ಗೆ ಅವ್ರ ಆಂತರಿಕ ವಿಷಯ ನಮ್ಗೆ ಏನ್ ಮಾಹಿತಿ ಇಲ್ರ ನಮಸ್ಕಾರ ಕೇಳ್ಬೇಕು ಏನು ಎಲ್ಲ ಶಾಂತ ಶಾಂತಿ ಇಲ್ಲ ಈ ಇದ್ರೆ ಬರ್ತಾ ಇಲ್ಲ ಮಾಡಿದ್ರು ಸಭಾಧ್ಯಕ್ಷರು ಹೇಳಿದ್ದಾರೆ ಸಭಾ ಉತ್ತರ ಕೊಡಿ ಅಂತ ಹೇಳಿ ಉತ್ತರ ಬರ್ತಾ ಇದೆ ಸ್ವಲ್ಪ ಮಟ್ಟಿಗೆ ಯಾಕೋ ಡಿಲೇ ಆಗಿದೆ ಈ ಸಲ ಇಲ್ಲ ಉತ್ತರ ಬರ್ತಾ ಇದೆ ಯಾಕೋ ಡಿಲೇ ಆಗಿದೆ ನಮಸ್ಕಾರ